ಹಾಯ್, ನಾನು ನಿಮ್ಮ ಕಲೇಶ್. ಸೊ ಇವತ್ತು ಏನು ವಿಚಾರ ಮಾತಾಡ್ಲಿಕ್ಕೆ ಬಂದಿದ್ದೀನಿ ಅಂತ ಅಂದರೆ, ಸೆಕೆಂಡ್ ಪಿ ಯು ಎಕನಾಮಿಕ್ಸಲ್ಲಿ ಬರ್ತಕ್ಕಂಥ ಮೈಕ್ರೋ ಎಕನಾಮಿಕ್ಸು, ಮ್ಯಾಕ್ರೋ ಎಕನಾಮಿಕ್ಸ್ನಲ್ಲಿ ಏನು ಬರ್ತದಲ್ಲ, ಮ್, ಪ್ರತಿಯೊಂದು ಚಾಪ್ಟ್ರಲ್ಲೂ ಏನು ಖಾಲಿ ಬಿಟ್ಟ ಸ್ಥಳ ಭರ್ತಿ ಮಾಡಿ, ಫಿಲ್ ಇನ್ the blanks, ಅದನ್ನೆಲ್ಲ ಒಂದೇ ಕಡೆ ಹಾಕಿ ಒಂದೇ ಪಿ ಡಿ ಎಫಲ್ಲಿ ಒಂದೇ ವಿಡಿಯೋದಲ್ಲಿ ಕೊಡಬೇಕು ಅಂತ ಬಂದಿದ್ದೀನಿ. ಸೊ ಫಸ್ಟ್ ಕ್ವಶನ್ ನಾವು ನೋಡೋದಾದರೆ, ಆ, ಸಂಪನ್ಮೂಲಗಳ ಸಂಪನ್ಮೂಲಗಳ ಕೊರತೆಯು ಡ್ಯಾಶ್ ಸಮಸ್ಯೆಯನ್ನು ಹುಟ್ಟಾಕುತ್ತದೆ. ಇಲ್ಲಿ ಆಯ್ಕೆ ಸಮಸ್ಯೆ ನಾನಿಲ್ಲಿ ಆನ್ಸರ್ ಕೊಟ್ಟಿದ್ದೀನಿ. ಸೊ ಯೆಲ್ಲೋ ಕಲರಲ್ಲಿ ಮತ್ತು ಅಂಡರ್ಲೈನಲ್ಲಿ ಏನು ಕಾಣುತ್ತಲ್ಲ, ಇವೆಲ್ಲ ಕೂಡ ಆನ್ಸರು. ಸೊ ಅಲ್ಲಿ ಡ್ಯಾಶ್ ಇರ್ತದೆ. ಸೊ ಅಲ್ಲಿ ನಾವೇನು ಮಾಡಬೇಕು? ಆ ಡ್ಯಾಶ್ಗೆ ನಾವು ಈ ಆನ್ಸರನ್ನು ಫಿಲ್ ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದರೆ, ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲ ಪ್ರಮುಖ ನಿರ್ಧಾರಗಳು ಡ್ಯಾಶ್ ತೆಗೆದುಕೊಳ್ಳುತ್ತದೆ. ಅಂದರೆ ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಏನಾಗುತ್ತೆ? ಸರ್ಕಾರ ತೆಗೆದುಕೊಳ್ತದೆ. ಸರ್ಕಾರ ಇರ್ತದೆ, ಹಾಗಾಗಿ ಸರ್ಕಾರ ತೆಗೆದುಕೊಳ್ಳೋದು ನಾವು ಕಾಣ್ಬೋದು. ಇನ್ನು ಡ್ಯಾಶ್ ಎಂಬುದು ಆರ್ಥಿಕ ಪ್ರತಿನಿಧಿಗಳ ಪರಸ್ಪರ ತಮ್ಮ ನಿಧಿ ಅಥವಾ ಉತ್ಪನ್ನಗಳನ್ನು ಮುಕ್ತವಾಗಿ ವಿನಿಮಯ ಮಾಡಿಕೊಳ್ಳುವ ವ್ಯವಸ್ಥೆಯ ಸಮೂಹವಾಗಿದೆ. ಏನು? ಮಾರುಕಟ್ಟೆ ಆರ್ಥಿಕತೆ. ಮಾರುಕಟ್ಟೆ ಆರ್ಥಿಕತೆಯಲ್ಲಿ ಖಾಸಗಿಯವರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇರ್ತದೆ. ಬೇಡಿಕೆ ಮತ್ತು ಪೂರೈಕೆ ಆಧಾರದ ಮೇಲೆ ಸೊ ಮಾರುಕಟ್ಟೆ ಆರ್ಥಿಕ ಪ್ರತಿನಿಧಿಗಳು ತಮ್ಮ ಸೊ ಪರಸ್ಪರ ನಿಧಿ ಮತ್ತು ಉತ್ಪನ್ನಗಳನ್ನು ಮುಕ್ತವಾಗಿ ವಿನಿಮಯ ಮಾಡ್ಕೊಳ್ತಿರ್ತಾರೆ. ಅಲ್ಲಿ ಯಾವುದೇ ರೀತಿ ರೆಸ್ಟ್ರಿಕ್ಷನ್ ಇರೋದಿಲ್ಲ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ, ವಾಸ್ತವವಾಗಿ ಎಲ್ಲ ಆರ್ಥಿಕತೆಗಳು ಏನಾಗಿದೆ? ಮಿಶ್ರ ಆರ್ಥಿಕತೆ. ಮಿಶ್ರ ಆರ್ಥಿಕತೆ ಅಂದರೆ ಇದು ಏನು, ಕೇಂದ್ರೀಯ ಯೋಜಿತ ಆರ್ಥಿಕತೆ ಮತ್ತು ಮಾರುಕಟ್ಟೆ ಆರ್ಥಿಕತೆ ಎರಡೂ ಕೂಡ ಮಿಶ್ರ, ಆ, ಎರಡೂ ಲಕ್ಷಣಗಳನ್ನು ಒಳಗೊಂಡಂತ ಎರಡೂ ವ್ಯವಸ್ಥೆ. ಅಂದರೆ ಕೇಂದ್ರೀಯ ಕೇಂದ್ರೀಯ ಯೋಜಿತ ಆರ್ಥಿಕತೆ ಮತ್ತು ಮಾರುಕಟ್ಟೆ ಆರ್ಥಿಕತೆ ಎರಡೂ ಲಕ್ಷಣವನ್ನು ಒಳಗೊಂಡಂತಹ ವ್ಯವಸ್ಥೆಯೇ ಮಿಶ್ರ ಆರ್ಥಿಕತೆ. ಬಯಕೆಗಳನ್ನು ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯವನ್ನು ಸಾಮರ್ಥ್ಯ ಡ್ಯಾಶ್ ಅಂತ ಕರೀತಾರೆ. ಅಲ್ಲಿಗೆ ಏನು? ತುಷ್ಟಿಗುಣ. ತುಷ್ಟಿಗುಣ ಅಂದ್ರೆ ಒಂದು ತುಷ್ಟಿಗುಣ ಅಂದ್ರೆ ಸರಕಿನಲ್ಲಿರುವಂತಹ ಏನು ಬಯಕೆಯನ್ನು ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯ. ಆ ನಮ್ಮ ಬಯಕೆಯನ್ನು ತೃಪ್ತಿಪಡಿಸುವಂತ ಸಾಮರ್ಥ್ಯ ಆ ಸರಕಿನಲ್ಲಿ ಅಡಗಿರ್ತದೆ. ಆ ಸಾಮರ್ಥ್ಯವನ್ನ ತುಷ್ಟಿಗುಣ ಅಂತ ಕರಿತೀವಿ. ಇನ್ನು ಎರಡು ಔದಾಸೀನ ವಕ್ರರೇಖೆಗಳು ಎಂದಿಗೂ ಕೂಡ ಏನು ಪರಸ್ಪರ ಛೇದಿಸುವುದಿಲ್ಲ ಛೇದಿಸುವುದಿಲ್ಲ ಅನ್ನೋದು ಆನ್ಸರ್ ಬರಬೇಕು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ, ಆ, ಅನುಭೋಗಿಯ ಆದಾಯ ಹೆಚ್ಚಾದಂತೆ ಕೆಳದರ್ಜೆಯ ಸರಕುಗಳ ಬೇಡಿಕೆ ರೇಖೆಯು ಏನಾಗುತ್ತೆ? ಎಡಭಾಗಕ್ಕೆ ಪಲ್ಲಟಗೊಳ್ಳುತ್ತದೆ. ಇಲ್ಲಿ ಕೇಳಿರುವುದು ಕೆಳದರ್ಜೆಯ ಸರಕುಗಳು. ಅನುಭೋಗಿಯ ಆದಾಯ ಹೆಚ್ಚಾದಂತೆ ಕೆಳದರ್ಜೆಯ ಸರಕುಗಳಿಗೆ ಬೇಡಿಕೆ ಏನಾಗುತ್ತದೆ? ಕಡಿಮೆ ಆಗ್ತದೆ. ಕಡಿಮೆ ಆದಾಗ ಬೇಡಿಕೆ ರೇಖೆ ಏನಾಗುತ್ತೆ? ಎಡಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ಆಯ್ತಾ? ಇನ್ನು ನೆಕ್ಸ್ಟ್ ನೋಡೋದಾದ್ರೆ, ಸರಕೊಂದರ ಬೇಡಿಕೆ ಅದರ ಬೆಲೆಯೊಂದಿಗೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ. ಅಂದ್ರೆ ಅಲ್ಲಿ ನಾನು ಏನು ಯೆಲ್ಲೋ ಕಲರ್ ಮತ್ತೆ ಅಂಡರ್ಲೈನ್ ಮಾಡಿದ್ನಲ್ಲ, ಸೊ ಅಲ್ಲಿ ಡ್ಯಾಶ್ ಇರುತ್ತೆ. ಸೊ ಅಲ್ಲಿಗೆ ನೀವು ಆನ್ಸರ್ ನೋಡ್ಕೊಂಡು ಹಾಕಬೇಕಾಗುತ್ತದೆ. ಸರಕೊಂದರ ಬೇಡಿಕೆ ಅದರ ಬೆಲೆಯೊಂದಿಗೆ ಡ್ಯಾಶ್ ದಿಕ್ಕಿನಲ್ಲಿ ಚಲಿಸುತ್ತದೆ, ವಿರುದ್ಧ ದಿಕ್ಕಿನಲ್ಲಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ, ಆ, ಎರಡು ವೈಯಕ್ತಿಕ ಬೇಡಿಕೆ ರೇಖೆಗಳ ಒಗ್ಗೂಡಿಸುವ ವಿಧಾನವನ್ನು ಅಡ್ಡ ಸಾಲು ಸಂಕಲನ ಅಂತ ಕರಿತೀವಿ. ಎರಡು ವೈಯಕ್ತಿಕ ಬೇಡಿಕೆ ರೇಖೆಗಳನ್ನ ಒಗ್ಗೂಡಿಸುವಂಥದ್ದು. ಅಲ್ಲೇನಾಗಿರುತ್ತೆ, ಅಡ್ಡ ಸಾಲು ಸಂಕಲನ ಅಂದ್ರೆ ಸ್ವಲ್ಪ ಏನು ಹಾರಿಜಾಂಟಲ್ ಓರಿಯೆಂಟೆಡ್ ಆಗಿ ಅದು ಬರ್ತದೆ ಆ ಬೇಡಿಕೆ ರೇಖೆ. ಒಂದೇ ಗರಿಷ್ಠ ಮಟ್ಟದ ಒಂದೇ ಗರಿಷ್ಠ ಮಟ್ಟದ ಉತ್ಪಾದನೆ ನೀಡುವ ಎರಡು ಆದಾನಗಳ ಎಲ್ಲ ಸಂಭವನೀಯ ಸಂಯೋಜನೆಗಳ ಸಮೂಹವನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಸಮ ಉತ್ಪನ್ನ ರೇಖೆ ಅಥವಾ ಸಮ ಉತ್ಪನ್ನ ಅಥವಾ ಸಮ ಉತ್ಪನ್ನ ಅಂತ ಕರಿತೀವಿ. ಒಂದೇ ಮಟ್ಟದ ಗರಿಷ್ಠ ಉತ್ಪಾದನೆಯನ್ನು ನೀಡುವಂಥ ಎರಡು ಆದಾನಗಳ ಎಲ್ಲ ಸಂಭವನೀಯ ಸಂಯೋಜ ಸಮೂಹ, ಆಯ್ತಾ, ಸಂಯೋಜನೆಗಳ ಸಮೂಹ. ದೀರ್ಘಾವಧಿಯಲ್ಲಿ ಎಲ್ಲ ಆದಾನಗಳು ಏನಾಗುತ್ತವೆ? ಬದಲಾಗುತ್ತವೆ. ಆದರೆ ಅಲ್ಪಾವಧಿಯಲ್ಲಿ ಎಲ್ಲವೂ ಬದಲಾಗಲ್ಲ, ಕೆಲವು ಮಾತ್ರ. ಬದಲಾಗುವ ಆದಾನದ ಪ್ರತಿ ಘಟಕದ ಉತ್ಪನ್ನವನ್ನು ಏನಂತ ಕರಿತೀವಿ? ಸರಾಸರಿ ಉತ್ಪನ್ನ ಅಂತ ಕರಿತೀವಿ. ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ ರೇಖೆಗಳೆರಡೂ ಏನಾಗಿರ್ತವೆ? ಯಾವ ಆಕಾರದಲ್ಲಿರ್ತದೆ? ತಲೆಕೆಳಗಾದ ಯು ಆಕಾರದಲ್ಲಿ ಈ ರೀತಿ, ಆಯ್ತಾ? ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ ಈ ರೀತಿ ಬರ್ತದೆ, ತಲೆ ಕೆಳಗಾದ ಯು ಆಕಾರ ಈ ರೀತಿ ಬರ್ತದೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಎ ವಿ ಸಿ ರೇಖೆಯು ಎ ವಿ ಸಿ ರೇಖೆಯು ಕನಿಷ್ಠ ಬಿಂದುವಿನಲ್ಲಿ ಎಸ್ ಎಂ ಸಿ ರೇಖೆಯನ್ನ ಕೆಳಗಿನಿಂದ ಛೇದಿಸುತ್ತದೆ. ಎಲ್ಲಿ? ಅದನ್ನ ಕನಿಷ್ಠ ಬಿಂದು ಅಂತ ಕರಿತೀವಿ. ಸೊ ಇಲ್ಲಿ ಡ್ಯಾಶ್ ಕೊಟ್ಟಿರ್ತಾನೆ. ಎ ವಿ ಸಿ ರೇಖೆಯು ಡ್ಯಾಶ್ ಬಿಂದುವಿನಲ್ಲಿ ಎಸ್ ಎಂ ಸಿ ರೇಖೆಯು ಎ ವಿ ಸಿ ರೇಖೆಯನ್ನು ಕೆಳಗಿನಿಂದ ಛೇದಿಸುತ್ತದೆ. ಕನಿಷ್ಠ ಬಿಂದು, ಸ್ಥಗಿತತೆ ಬಿಂದು ಅಂತಲೂ ಕೂಡ ಕರಿತೀವಿ. ಬೆಲೆ ಪಡೆಯುವ ವರ್ತನೆಯು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ವಿಭಿನ್ನ ಗುಣಲಕ್ಷಣವಾಗಿದೆ. ಅಂದ್ರೆ ಬೆಲೆ ಪಡೆಯುವ ವರ್ತನೆಯು ಡ್ಯಾಶ್ ಕೊಟ್ಟಿರ್ತಾರೆ ಇಲ್ಲಿ, ಡ್ಯಾಶ್ ಮಾರುಕಟ್ಟೆಯ ವಿಭಿನ್ನ ಲಕ್ಷಣವಾಗಿದೆ. ಯಾವ ಮಾರುಕಟ್ಟೆ ಅಂತ ಬರಿಬೇಕು, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ, ಆಯ್ತಾ? ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಎಸ್ ಎಂ ಸಿ ರೇಖೆಯು ಎ ವಿ ಸಿ ರೇಖೆಯನ್ನು ಛೇದಿಸುವ ಎ ವಿ ಸಿ ರೇಖೆಯ ಕನಿಷ್ಠ ಬಿಂದುವನ್ನು ಏನಂತ ಕರಿತೀವಿ? ಸ್ಥಗಿತತೆ ಬಿಂದು. ನಾನು ಹೇಳಿದೆ ಆಗಲೇ, ಸ್ಥಗಿತತೆ ಬಿಂದು ಅಂತ ಕೂಡ ಕರಿತೀವಿ. ಇನ್ನು ಒಂದು ಬೆಲೆ ಪಡೆಯುವ ಬೆಲೆ ಪಡೆಯುವ ಉದ್ಯಮ ಘಟಕಕ್ಕೆ ಸೀಮಾಂತ ಆದಾಯವು ಡ್ಯಾಶ್ ಸಮನಾಗಿರುತ್ತದೆ. ಒಂದು ಬೆಲೆ ಪಡೆಯುವ ಉದ್ಯಮ ಘಟಕಕ್ಕೆ ಸೀಮಾಂತ ಆದಾಯ ಅದರ ಬೆಲೆಗೆ, ಆ ಸರಕಿನ ಮಾರುಕಟ್ಟೆ ಬೆಲೆಗೆ, ಮಾರ್ಕೆಟ್ ಪ್ರೈಸ್ಗೆ ಸಮನಾಗಿರ್ತದೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಕೆಲವು ಚಟುವಟಿಕೆಗಳ ಡ್ಯಾಶ್ ವೆಚ್ಚವು ಬಿಟ್ಟುಕೊಟ್ಟ ಉತ್ತಮ ಚಟುವಟಿಕೆಗಳ ಗಳಿಕೆಯಾಗಿದೆ. ಅದಕ್ಕೇನಂತ ಕರಿತೀವಿ ಅಂದ್ರೆ ಸದಾವಕಾಶ ವೆಚ್ಚ. ಒಂದನ್ನು ಉತ್ಪಾದನೆ ಮಾಡಬೇಕು ಅಂದ್ರೆ ಮತ್ತೊಂದನ್ನು ಬಿಟ್ಕೊಡ್ಬೇಕಾಗುತ್ತೆ. ಅದರ ಉತ್ಪಾದನೆ, ಈಗ ಒಂದು ಸರಕನ್ನು ಉತ್ಪಾದನೆ ಮಾಡಲಿಕ್ಕೆ ಬಳಸುವಂತಹ ಸಂಪತ್ತನ್ನ ಮತ್ತೊಂದು ಸರಕಿಗೆ ಉತ್ಪಾದನೆಗೆ ಬರ್ ಬಳಸ್ಕೋಬಹುದು. ಅದನ್ನು ಸದಾವಕಾಶ ವೆಚ್ಚ ಅಂತ ಕರಿತೀವಿ. ಇನ್ನು ಡ್ಯಾಶ್ ಸರ್ಕಾರವು ಉತ್ಪನ್ನದ ಪ್ರತಿ ಘಟಕದ ಮಾರಾಟದ ಮೇಲೆ ವಿಧಿಸುವಂತಹ ತೆರಿಗೆಯನ್ನ ಘಟಕ ತೆರಿಗೆ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಸಮತೋಲನವು ಮಾರುಕಟ್ಟೆ ಬೇಡಿಕೆಗೆ ಮಾರುಕಟ್ಟೆ ಪೂರೈಕೆಯು ಸಮ ಆದಾಗ ಸಂಭವಿಸುತ್ತದೆ. ಅಂದ್ರೆ ಇಲ್ಲಿ ಸಮ ಇದ್ ಬಂದ್ ಇದೆಯಲ್ಲ, ಆ ಜಾಗದಲ್ಲಿ ಡ್ಯಾಶ್ ಇರುತ್ತೆ, ಅಲ್ಲಿ ನಾವು ಸಮ ಅಂತ ಬರೀಬೇಕಾಗುತ್ತೆ. ಅಂದ್ರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಸಮತೋಲನ ಸನ್ನಿವೇಶ ಮಾರುಕಟ್ಟೆ ಬೇಡಿಕೆಗೆ ಮಾರುಕಟ್ಟೆ ಪೂರೈಕೆ ಡ್ಯಾಶ್ ಆದಾಗ ಸಂಭವಿಸುತ್ತದೆ. ಅಂದ್ರೆ ಸಮ ಆದಾಗ ಮಾರುಕಟ್ಟೆ ಬೇಡಿಕೆ ಮತ್ತು ಮಾರುಕಟ್ಟೆ ಪೂರೈಕೆ, ಬೇಡಿಕೆ ಬೇಡಿಕೆ ಮತ್ತು ಪೂರೈಕೆ ಎರಡೂ ಕೂಡ ಈಕ್ವಲ್ ಆದಾಗ ಅದು ಸೊ ಮಾರುಕಟ್ಟೆ ಸಮತೋಲನ ಸಂಭವಿಸುತ್ತೆ. ಇನ್ನು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಡ್ಯಾಶ್ ಕಾರ್ಯಾಚರಣೆಯಲ್ಲಿ ಇರುತ್ತದೆ ಎಂದು ಊಹಿಸಲಾಗುತ್ತದೆ. ಯಾವುದು? ಕಾಣದ ಕೈ ಕಾರ್ಯಾಚರಣೆ. ಕಾಣದ ಕೈ ಕಾರ್ಯಾಚರಣೆ ಅಂದ್ರೆ ಏನು? ತಂತಾನೆ ತಂತಾನೆ ಆಟೋಮೆಟಿಕಲಿ ಅದು ಏನಾಗುತ್ತೆ, ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಆರ್ಥಿಕತೆಯಲ್ಲಿ ಪ ಆ ಮಾರುಕಟ್ಟೆಯಲ್ಲಿ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೇಡಿಕೆ ಪೂರೈಕೆ, ಬೇಡಿಕೆ ಮತ್ತು ಪೂರೈಕೆ ತಂತಾನೆ ತಾನೇ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಹೋಗೋದನ್ನ ಸೊ ಕಾಣದ ಕೈ ಕಾರ್ಯಾಚರಣೆ ಅಂತ ಕರಿತೀವಿ. ಶ್ರಮದ ಮಾರುಕಟ್ಟೆಯಲ್ಲಿ ಡ್ಯಾಶ್ ಶ್ರಮದ ಪೂರೈಕೆದಾರರಾಗಿರ್ತಾರೆ. ಯಾರು? ಕುಟುಂಬಗಳು. ಕುಟುಂಬಗಳು ಏನ್ ಮಾಡ್ತವೆ? ಶ್ರಮವನ್ನು ಪೂರೈಕೆ ಮಾಡುವಂತಹ ಪೂರೈಕೆದಾರರಾಗಿರ್ತಾರೆ. ಶ್ರಮದ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ಪರಸ್ಪರ ಛೇದಿಸುವ ಬಿಂದುವಿನಲ್ಲಿ ಡ್ಯಾಶ್ ನಿರ್ಧಾರವಾಗುತ್ತದೆ. ಏನು? ಕೂಲಿಯ ದರ. ಆಯ್ತಾ? ಶ್ರಮದ ಬೇಡಿಕೆ, ಡಿಮ್ಯಾಂಡ್ ಆಫ್ ಲೇಬರ್ ಮತ್ತು ಡಿಮ್ಯಾಂಡ್ ಆಫ್ ಸಪ್ಲೈ ಎರಡೂ ಕೂಡ ಈಕ್ವಲ್ ಆದಾಗ ಏನು ಕೂಲಿಯ ದರ, ವೇಜಸ್ ನಿರ್ಧಾರ ಆಗ್ತದೆ ಅನ್ನೋದು. ಬೇಡಿಕೆ ರೇಖೆ ಎಡಕ್ಕೆ, ಪೂರೈಕೆ ರೇಖೆಯು ಬಲಕ್ಕೆ ಪಲ್ಲಟಗೊಂಡರೆ ಬೆಲೆಯು ಏನಾಗುತ್ತೆ? ಬೆಲೆ ಏನಾಗುತ್ತೆ ಅಂತ ಕೇಳಿ, ಅಂದ್ರೆ ಬೆಲೆಯು ಡ್ಯಾಶ್ ಆಗುತ್ತದೆ ಅಂತ ಕೇಳಿದ್ದಾನೆ, ಅಲ್ಲಿಗೆ ಕಡಿಮೆ ಆಗುತ್ತೆ ಅಂತ ಬರೀಬೇಕಾಗ್ತದೆ. ಇಲ್ಲಿ ನೀವು ನೋಡ್ಬೋದು, ಬೇಡಿಕೆ ರೇಖೆ, ಬೇಡಿಕೆ ರೇಖೆ ಮತ್ತು ಪೂರೈಕೆ ರೇಖೆ. ಬೇಡಿಕೆ ರೇಖೆ ಎಡಕ್ಕೆ ಹೀಗೆ, ಮತ್ತೆ ಪೂರೈಕೆ ರೇಖೆ ಪೂರೈಕೆ ರೇಖೆ ಬಲಕ್ಕೆ ಆದಾಗ ಏನಾಗುತ್ತೆ ಆಯ್ತಾ? ಬೆಲೆ ಕಡಿಮೆ ಆಗುತ್ತೆ. ಬೆಲೆ ಕಡಿಮೆ ಆಗೋದನ್ನು ನಾವು ನೋಡ್ಬೋದು. ನೋಡಿ, ಇಲ್ಲಿ ಪಿ ಇದ್ದಿದ್ದು ಪಿ ಒನ್ಗೆ ಕಡಿಮೆ ಆಗುತ್ತೆ. ಈ ರೀತಿ ಬೆಲೆ ಕಡಿಮೆ ಆಗೋದನ್ನು ನಾವು ಕಾಣ್ಬೋದಾಗುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಡ್ಯಾಶ್ ಇಡೀ ಆರ್ಥಿಕತೆಯು ಎದುರಿಸುವ ಸ್ಥಿತಿಗತಿಗಳನ್ನು ನಿಭಾಯಿಸಲು ಪ್ರಯತ್ನಿಸುತ್ತದೆ. ಯಾವುದು? ಸಮಗ್ರ ಅರ್ಥಶಾಸ್ತ್ರ. ಸಮಗ್ರ ಅರ್ಥಶಾಸ್ತ್ರ ಡ್ಯಾಶ್ ರಲ್ಲಿ ತನ್ನ ಆಳವಾದ ಬೇರುಗಳನ್ನು ಹೊಂದಿದೆ. ಯಾವುದರಲ್ಲಿ? ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ. ಡ್ಯಾಶ್ ನೀತಿಗಳನ್ನು ರಾಜ್ಯವು ಸ್ವಯಂ ಆಗಿ ಅಥವಾ ಶಾಸನಾತ್ಮಕ ಸಂಸ್ಥೆಗಳಾದಂತಹ ಆರ್ ಬಿ I, SEBI ಇತ್ಯಾದಿಗಳಿಂದ ಜಾರಿಗೆ ತರಲಾಗುತ್ತದೆ. ಏನು? ಸಮಗ್ರ ಆರ್ಥಿಕ ನೀತಿಗಳನ್ನು.
ಆಯ್ತಾ? ಭೂಮಿಗೆ ಸಲ್ಲಿಸಿದ ಭೂಮಿ ಭೂಮಿಯು ಸಲ್ಲಿಸಿದ ಸೇವೆಗೆ ಆದಾಯದ ಒಂದು ಭಾಗವನ್ನು ಡ್ಯಾಶ್ ರೂಪದಲ್ಲಿ ಪಾವತಿಸಲಾಗುತ್ತದೆ. ಗೇಣಿ ರೂಪದಲ್ಲಿ ನಾವು ನೋಡ್ಬೋದು. ಸೊ ಉತ್ಪಾದನೆಗಳಂತಹ ಏನು ಶ್ರಮ, ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ. ಅದಕ್ಕೆ ನಾವು ಪ್ರತಿಫಲ ಏನು ಕೊಡ್ತೀವಿ? ಭೂಮಿಗೆ ಗೇಣಿ, ಶ್ರಮಕ್ಕೆ ಕೂಲಿ, ಬಂಡವಾಳಕ್ಕೆ ಬಡ್ಡಿ ಮತ್ತು ಸಂಘಟನೆಗೆ ಲಾಭವನ್ನು ಕೊಡ್ತಕ್ಕಂಥದ್ದು ನಾವು ಕಾಣುವುದು. ಇನ್ನು ನೆಕ್ಸ್ಟು ಡ್ಯಾಶ್ಗಳನ್ನು ಉದ್ಯಮ ಘಟಕಗಳೆಂದು ಕರೆಯುತ್ತಾರೆ. ಉತ್ಪಾದನಾ ಘಟಕಗಳನ್ನು ಉದ್ಯಮ ಘಟಕಗಳೆಂದು ಕರೆಯಲಾಗುತ್ತದೆ. ಇನ್ನು ಡ್ಯಾಶ್ಗಳನ್ನು ನಿರ್ದಿಷ್ಟ ಕಾಲಘಟ್ಟದಲ್ಲಿ ವ್ಯಾಖ್ಯಾನಿಸಲಾಗುತ್ತದೆ. ಸೊ ದಾಸ್ತಾನನ್ನು ದಾಸ್ತಾನನ್ನು ಒಂದು ನಿರ್ದಿಷ್ಟ ಕಾಲಘಟ್ಟದಲ್ಲಿ ನಾವು ಸೊ ಡಿಫೈನ್ ಮಾಡ್ಬೋದು. ಇನ್ನು ತಪಶೀಲು ಪಟ್ಟಿ, ಡ್ಯಾಶ್ ಎಂಬುದು ದಾಸ್ತಾನಿನ ಚಲಕ. ದಾಸ್ತಾನಿನ ಚಲಕ ಅಂದ್ರೆ ತಪಶೀಲು ಪಟ್ಟಿ. ದಾಸ್ತಾನಿನ ಚಲಕ that means ಒಂದು ಉದ್ಯಮ ಘಟಕದ ಒಂದು ಉದ್ಯಮ ಘಟಕದಲ್ಲಿ ಏನು ಉತ್ಪಾದನೆ ಅಂತ ಸಿದ್ಧ ಅರೆಸಿದ್ಧ ವಸ್ತುಗಳ ಮಾರಾಟವಾಗದ ಮಾರಾಟವಾಗದ ಸಿದ್ಧ ಅರೆಸಿದ್ಧ ವಸ್ತುಗಳನ್ನ ಮುಂದಿನ ವರ್ಷಕ್ಕೆ ಹಾಗೆ ನಿರ್ವಹಣೆ ಮಾಡ್ಕೊಂಡು ಹೋಗೋದಕ್ಕೆ ನಾವು ಏನು ದಾಸ್ತಾನು ಚಲಕ ಅಥವಾ ತಪಶೀಲು ಪಟ್ಟಿ ಅಂತ ಕರಿತಕ್ಕಂಥದ್ದು. ಆಯ್ತಾ? ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಒಂದು ಉದ್ಯಮ ಘಟಕವು ಮಾಡಿದ ನಿವ್ವಳ ಕೊಡುಗೆಯನ್ನು ಅದರ ಡ್ಯಾಶ್ ಎನ್ನುತ್ತೇವೆ. ಅದನ್ನು ಮೌಲ್ಯವರ್ಧನೆ. ನಿವ್ವಳ ಕೊಡುಗೆ ನಿವ್ವಳ ಕೊಡುಗೆಯನ್ನ ಅದರ ಮೌಲ್ಯವರ್ಧನೆ ಅಂತ ಕರಿತಕ್ಕಂಥದ್ದು. ಮೌಲ್ಯವರ್ಧನೆ ಅದರ ವ್ಯಾಲ್ಯೂ ವೃದ್ಧಿ ಆಗುವಂಥದ್ದು ಆ ಸರಕಿನ. ಸೊ ಪ್ರತಿಯೊಂದು ಹಂತವನ್ನು ದಾಟ್ತಾ ಹೋದಂಗೆ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಒಂದು ಸರಕು ಪ್ರತಿಯೊಂದು ಹಂತವನ್ನ ಉತ್ಪಾದನಾ ಹಂತವನ್ನ ದಾಟ್ಕೊಳ್ತಾ ಹೋದಂಗೆ ಅದರ ಮೌಲ್ಯ ಏನಾಗ್ತದೆ? ವೃದ್ಧಿ ಆಗ್ತಾ ಹೋಗ್ತದೆ. ಇನ್ನು ನೆಕ್ಸ್ಟ್ ಮೌಲ್ಯವರ್ಧಿತ ವಿಧಾನವು ಡ್ಯಾಶ್ ವಿಧಾನದ ಪರ್ಯಾಯ ಹೆಸರಾಗಿದೆ. ಉತ್ಪನ್ನ ವಿಧಾನ. ಸೊ ಮೌಲ್ಯವರ್ಧಿತ ವಿಧಾನಕ್ಕೆ ಇನ್ನೊಂದು ವಿಧಾನ ಯಾವುದು? ಉತ್ಪನ್ನ ವಿಧಾನ. ಏನಿದು? ರಾಷ್ಟ್ರೀಯ ವರಮಾನವನ್ನು ಲೆಕ್ಕಾಚಾರ ಮಾಡುವಂತಹ ವಿಧಾನದಲ್ಲಿ ಒಂದು. ಸೊ ಇದಕ್ಕೆ ಇನ್ನೊಂದು ಹೆಸರೇನು? ಉತ್ಪನ್ನ, ಅದನ್ನ ಒಂದು ಉತ್ಪನ್ನ ವಿಧಾನ ಅಂತ ಕರಿತೀವಿ. ಇಲ್ಲ ಅದಕ್ಕೆ ಇನ್ನೊಂದು ಹೆಸರೇನು? ಮೌಲ್ಯವರ್ಧಿತ ವಿಧಾನ ಅಂತಲೂ ಕೂಡ ನಾವು ಕರಿತೀವಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಅನುಭೋಗಿಯ ಬೆಲೆ ಸೂಚ್ಯಂಕವನ್ನು ಸಾಮಾನ್ಯವಾಗಿ ಡ್ಯಾಶ್ ರೂಪದಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ಶೇಕಡವಾರು ರೂಪದಲ್ಲಿ. ನಾವು ಏನು ಸೂಚ್ಯಂಕವನ್ನು C P I consumer price index ಅನ್ನು ನಾವು ಪರ್ಸೆಂಟೇಜಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ಲೆಕ್ಕಾಚಾರ ಮಾಡಿ ಸೂಚ್ ಅದನ್ನು ಶೇಕಡವಾರು ರೂಪದಲ್ಲಿ ಲೆಕ್ಕಾಚಾರ ಹಾಕ್ತೀವಿ. ಇನ್ನು ಪರಿಸರ ಮಾಲಿನ್ಯವು ಡ್ಯಾಶ್ ಬಾಹ್ಯತೆಗೆ ಉದಾಹರಣೆಯಾಗಿದೆ, ಋಣಾತ್ಮಕ ಬಾಹ್ಯತೆಗೆ ಉದಾಹರಣೆಯಾಗಿದೆ. ಇನ್ನು ಹಣದ ಬಳಕೆಯಿಲ್ಲದೆ ನಡೆಯುವಂತಹ ಆರ್ಥಿಕ ವಿನಿಮಯಗಳನ್ನು ಡ್ಯಾಶ್ ಎಂದು ಉಲ್ಲೇಖಿಸಲಾಗಿದೆ. ಸಾಟಿ ವಿನಿಮಯ ಪದ್ಧತಿ ಅಥವಾ ಸಾಟಿ ಪದ್ಧತಿ, ವಸ್ತು ವಿನಿಮಯ ಪದ್ಧತಿ ಅಥವಾ ಸಾಟಿ ಪದ್ಧತಿ ಅಥವಾ ವಸ್ತು ವಿನಿಮಯ ಪದ್ಧತಿ ಅಂತಲೂ ಕೂಡ ಕರಿತೀವಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಭಾರತದಲ್ಲಿ ಕರೆನ್ಸಿಯನ್ನು ಅಥವಾ ನೋಟುಗಳನ್ನು ಚಲಾವಣೆಗೆ ತರುವಂಥ ಏಕಮಾತ್ರ ಸಂಸ್ಥೆ ಡ್ಯಾಶ್ ಅಂತ ಕೇಳಿದ್ದಾನೆ, ಆಯಿತಾ? R B I. ಭಾರತದಲ್ಲಿ ನಾಣ್ಯಗಳನ್ನು ಚಲಾವಣೆಗೆ ತರುವಂತಹದ್ದು, ಭಾರತದಲ್ಲಿ ನಾಣ್ಯಗಳನ್ನು ಡ್ಯಾಶ್ ಚಲಾವಣೆಗೆ ತರುತ್ತದೆ. ಯಾರು? ಭಾರತ ಸರ್ಕಾರ. ಸರ್ ಭಾರತ ಸರ್ಕಾರ ನಾಣ್ಯಗಳನ್ನ ಚಲಾವಣೆ ತರ್ತದೆ, ನೋಟುಗಳನ್ನು ಆರ್ ಬಿ ಐ ಚಲಾವಣೆ ತರ್ತದೆ. ಹಣವನ್ನು ಇಟ್ಟುಕೊಳ್ಳುವ ಮುಖ್ಯ ಉದ್ದೇಶವೆಂದರೆ ಡ್ಯಾಶ್ ನಿಭಾಯಿಸುವುದು, ದೈನಂದಿನ ವ್ಯವಹಾರ ಅಥವಾ ಟ್ರಾ ಏನು ದಿನನಿತ್ಯದ ಟ್ರಾನ್ಸಾಕ್ಷನ್ ಅಥವಾ ವ್ಯವಹಾರವನ್ನು ನಾವು ಮಾಡ್ತೀವಿ. ವ್ಯವಹಾರಗಳನ್ನು ನಿಭಾಯಿಸುವುದು ಹಣವನ್ನು ಇಟ್ಟುಕೊಳ್ಳುವಂಥ ಮುಖ್ಯ ಉದ್ದೇಶ. ನಾವು ಕ್ಯಾಶ್ ರೂಪದಲ್ಲಿ ಅಥವಾ ನಗದು ರೂಪದಲ್ಲಿ ಅಥವಾ ಯಾವುದೋ ಒಂದು ಬ್ಯಾಂಕ್ ಠೇವಣಿಯಲ್ಲೋ ಇಟ್ಟು ಹಣವನ್ನು ಮೇಂಟೈನ್ ಮಾಡುವಂಥ ಉದ್ದೇಶ ಏನು? ವ್ಯವಹಾರಗಳನ್ನು ನಿಭಾಯಿಸುವುದು, ನಮ್ಮ ದಿನನಿತ್ಯದ ವ್ಯವಹಾರಗಳನ್ನು ನಿಭಾಯಿಸುವಂಥದ್ದು. ಆಧುನಿಕ ಆರ್ಥಿಕತೆಯಲ್ಲಿ ಹಣವು ನಗದು ಮತ್ತು ಬ್ಯಾಂಕ್ ಠೇವಣಿಗಳನ್ನು ಒಳಗೊಂಡಿದೆ. ಸೊ ಆಧುನಿಕ ಆರ್ಥಿಕತೆಯಲ್ಲಿ ಹಣ ಅಂದರೆ ಏನನ್ನ ಒಳಗೊಂಡಿರುತ್ತೆ ಇಲ್ಲಿ ಕೇಳಿದೆ ನೋಡಿ. ಆಧುನಿಕ ಆರ್ಥಿಕತೆಯಲ್ಲಿ ಹಣವು ನಗದು ಮತ್ತು ಡ್ಯಾಶ್ ಒಳಗೊಂಡಿದೆ. ನಗದು ಮತ್ತು ಸೊ ಬ್ಯಾಂಕ್ ಠೇವಣಿಯನ್ನು ಒಳಗೊಂಡಿದೆ. ನಾನು ಹೇಳಿದೆ ನಿಮಗೆ ಹಿಂದೆ, ನಾವೇನಕ್ಕೆ ಇಟ್ಕೊಳ್ತೀವಿ? ವ್ಯವಹಾರ ಮಾಡಲಿಕ್ಕೆ. ಯಾವ ರೂಪದಲ್ಲಿ? ಒಂದು ಕ್ಯಾಶ್ ಫಾರ್ಮಲ್ಲಿ, ಇನ್ನೊಂದು ಬ್ಯಾಂಕ್ ಅಕೌಂಟಲ್ಲಿ ಇಟ್ಕೊಳ್ತೀವಿ ಆಯಿತಾ. ಸೊ ಇಮ್ಮಿಡಿಯೇಟ್ ನಮಗೇನು ಬೇಕು ದಿನನಿತ್ಯ ವ್ಯವಹಾರ ಮಾಡಲಿಕ್ಕೆ, ಅದನ್ನು ನಾವು ಸೊ ನಿರ್ವಹಣೆ ಮಾಡಲಿಕ್ಕೆ ಅಂತಲೇ ಇಟ್ಕೊಂಡಿರ್ತೀವಿ. ಇನ್ನು ನೆಕ್ಸ್ಟ್ ನೋಡೋದಾದರೆ M one M two dash ಎಂದು ಕರೆಯುತ್ತೇವೆ. ಸಂಕುಚಿತ ಹಣ. ಸಂಕುಚಿತ ಹಣ ಅಲ್ಲಿ ಇನ್ನೊಂದಿದೆ, ನನ್ನ ನನ್ನೆ ಇನ್ನೊಂದು ಹೇಳಿದೆ, ಏನು ಇನ್ನೊಂದು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಅದು ಎಂ ತ್ರೀ ಮತ್ತು ಎಂ ಫೋರ್. ಏನು ಇದನ್ನು ವಿಶಾಲ ಹಣ, ಬ್ರಾಡ್ ಮನಿ ಅಂತ ಕರಿತೀವಿ, ಆಯಿತಾ. ಸೊ ಇಲ್ಲಿ ಎಂ ಟು ಮತ್ತು ಎಂ ಒನ್ ಏನಾಗಿದೆ? ಸಂಕುಚಿತ ಹಣ. ಇನ್ನು ನೆಕ್ಸ್ಟು ಸಿ ವೈ ಡ್ಯಾಶ್ ಮೇಲಿನ ಅನುಭೋಗದ ಅವಲಂಬನೆಯನ್ನು ತೋರಿಸುತ್ತದೆ. ಸಿ ವೈ ಅಂದರೆ small C capital Y, small C capital Y ಅಂದರೆ ಇಲ್ಲಿ ನಾನು ನಿಮಗೆ ಹೇಳಿದೆ ಏನು ಪ್ರೇರಿತ ಅನುಭೋಗ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ಪ್ರೇರಿತ ಅನುಭೋಗ. ಇದು ಏನಾಗಿರುತ್ತೆ? Depend on income, Y means income, ಆಯಿತಾ. ಇದು ಯಾವ್ದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ? ಸೊ ಆದಾಯದ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಡ್ಯಾಶ್ಗೆ ಏನು ಬರಬೇಕು? ಆದಾಯದ ಮೇಲಿನ ಅನುಭೋಗದ ಅವಲಂಬನೆಯನ್ನು ತೋರಿಸ್ತದೆ ಆದಾಯದ. ಇನ್ನು ನೆಕ್ಸ್ಟು ಉಳಿತಾಯವು ಆದಾಯದ ಅನುಭೋಗವಾಗದ ಭಾಗವಾಗಿದೆ. ಉಳಿತಾಯ ಅಂದರೆ ಏನಂದ್ರೆ ಉಳಿತಾಯವು ಆದಾಯದ ಡ್ಯಾಶ್ ಭಾಗವಾಗಿದೆ ಅಂದರೆ ಅನುಭೋಗವಾಗದ ಭಾಗವಾಗಿದೆ. ಸೊ ಆದಾಯದಲ್ಲಿ ನಾವು ಅನುಭೋಗ ಮಾಡಿ ಉಳಿದಂತಹ ಅಮೌಂಟನ್ನು ಸೇವಿಂಗ್ಸ್ ಅಂತ ಕರಿತೀವಿ. ಅದನ್ನು ಇನ್ನೊಂದು ಹೆಸರು ಕರಿತೀವಿ, ಏನಂತ ಅನುಭೋಗವಾಗದ ಆದಾಯದ ಒಂದು ಭಾಗ ಅಂತಲೂ ಕೂಡ ಕರಿತೀವಿ. ಇನ್ನು ನೆಕ್ಸ್ಟು ಡ್ಯಾಶ್ ಅನ್ನು ಭೌತಿಕ ಬಂಡವಾಳ ಸಂಗ್ರಹಣೆಗೆ ಸಂಗ್ರಹಕ್ಕೆ ಡ್ಯಾಶ್ ಅನ್ನು ಭೌತಿಕ ಬಂಡವಾಳ ಸಂಗ್ರಹಕ್ಕೆ ಆಗುವ ಸೇರ್ಪಡೆ ಎಂದು ವ್ಯಾಖ್ಯಾನಿಸಲಾಗಿದೆ. ಹೂಡಿಕೆಯನ್ನು ಅಲ್ಲಿ ಡ್ಯಾಶ್ಗೆ ಉತ್ತರ ಏನು? ಹೂಡಿಕೆ ಬರಬೇಕು. ಹೂಡಿಕೆ ಅಂದರೆ ಭೌತಿಕ ಬಂಡವಾಳ ಸಂಗ್ರಹಕ್ಕೆ ಸೇರ್ಪಡೆಯಾಗುವುದು ಸೇರ್ಪಡೆಯಾಗುವುದು ಅಂತ ಕರಿ- ಕರಿತೀವಿ. ಹ್ಮ್ ನೆಕ್ಸ್ಟ್ I, ಇದು ಧನಾತ್ಮಕ ಸ್ಥಿರಾಂಕವಾಗಿದ್ದು ಸ್ವಾಯತ್ತ ಹೂಡಿಕೆಯನ್ನು ಪ್ರತಿನಿಧಿಸುತ್ತದೆ. ಇಲ್ಲಿ I bar, I ಅಥವಾ I bar, I bar ಬರ್ಬೇಕಿಲ್ಲಿ. I bar, I bar ಅಂತ ಬರುತ್ತೆ. ನಾನು ನಿಮಗೆ ಹೇಳಿದೆ, C bar plus I bar ಏನು ಪ್ಲಸ್ ಸಿ ವೈ ಅಂತ. ಅದು ಇದು ಇಲ್ಲಿ ಐ, ಇದು ಐ ಅನ್ನೋದು ಧನಾತ್ಮಕ ಸ್ಥಿರಾಂಕವಾಗಿದ್ದು ಇದು ಸ್ವಾಯತ್ತ ಹೂಡಿಕೆ. I bar ಅಂದರೆ ಸ್ವಾಯತ್ತ ಹೂಡಿಕೆಯನ್ನು ಇಂಡಿಕೇಟ್ ಮಾಡುತ್ತೆ, ಆಯಿತಾ? ಅಟಾನಮಸ್ ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ, ಆಯಿತಾ? ಸ್ವಾಯತ್ತ ಹೂಡಿಕೆಯನ್ನು ಪ್ರತಿನಿಧಿಸುತ್ತದೆ. ಇನ್ನು ಗುಣಕದ ಗಾತ್ರವು ಡ್ಯಾಶ್ ಅಥವಾ ಡ್ಯಾಶ್ ಮೌಲ್ಯವನ್ನು ಅವಲಂಬಿಸಿದೆ. ಗುಣಕದ ಗಾತ್ರ ಗುಣಕದ ಗಾತ್ರವು ಡ್ಯಾಶ್ ಮೌಲ್ಯವನ್ನು ಅವಲಂಬಿಸಿದೆ. ಇಲ್ಲಿ ಎಂ ಪಿ ಸಿ ಮೌಲ್ಯ ಅಥವಾ ಸಿನ ಮೌಲ್ಯ, ಇಲ್ಲಿ ನಾನು ಹೇಳಿದೆ ನೋಡಿ, ಈ ಒಂದು ಈಕ್ವೇಶನಲ್ಲಿ C bar plus I bar plus C Y ಅಂತ ಏನಿದೆ, ಈ ಸಿ ಇದೆಯಲ್ಲ, ಈ ಸಿನ ಮೌಲ್ಯ, ಸಿ ಮೀನ್ಸ್ ಇದು ಪ್ರೇರಿತ ಅನುಭೋಗ. ಪ್ರೇರಿತ ಅನುಭೋಗ ಅಂದರೆ ಎಂ ಪಿ ಸಿ ವ್ಯಾಲ್ಯೂ, ಸೀಮಾಂತ ಅನುಭೋಗ ಪ್ರವೃತ್ತಿ ಅಂತ ಕರಿತೀವಿ ಅಂತ. ಇದರ ಮೌಲ್ಯವನ್ನ ಏನು ಗುಣಕದ ಗಾತ್ರವು ಅವಲಂಬಿಸಿರ್ತದೆ ಅಂತ ಹೇಳ್ತದೆ. ಇನ್ನು ಆ, ಭಾರತದಲ್ಲಿ ಡ್ಯಾಶ್ ವರ್ಷವು ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರವರೆಗೆ ಇರುತ್ತದೆ, ಆಯಿತಾ? ಇದನ್ನು ಹಣಕಾಸು ವರ್ಷ ಅಂತ ಕರಿತೀವಿ. ಡ್ಯಾಶ್ಗೆ ಹಣಕಾಸು ವರ್ಷವು, ಆಯಿತಾ? ಹಣ ಪಾವತಿಸದ ಸಾರ್ವಜನಿಕ ಸರಕುಗಳ ಬಳಕೆದಾರರನ್ನು ಏನಂತ ಕರಿತೀವಿ? ಡ್ಯಾಶ್ ಎಂದು ಕರಿತೀವಿ. ಪುಕ್ಕಟೆ ಸವಾರರು ಅಂತ ಕರಿತೀವಿ. ಇನ್ನು ಭಾರತದಲ್ಲಿ ಆಮದಾಗುವ ಮತ್ತು ಭಾರತಕ್ಕೆ ಆಮದಾಗುವ ಮತ್ತು ಭಾರತದಿಂದ ರಫ್ತುಗುವ ರಫ್ತಾಗುವ ಸರಕುಗಳ ಮೇಲಿನ ಮೇಲೆ ವಿಧಿಸುವಂಥ ತೆರಿಗೆ ಡ್ಯಾಶ್ ಆಗಿದೆ. ಭಾರತಕ್ಕೆ ಆಮದಾಗುವ ಮತ್ತು ಭಾರತದಿಂದ ರಫ್ತಾಗುವ ಸರಕುಗಳ ಮೇಲೆ ವಿಧಿಸುವ ತೆರಿಗೆ ಆಮದು ರಫ್ತು ಸುಂಕ ಅಂತ ಕರಿತೀವಿ ಇದನ್ನು, ಆಯ್ತಾ? ಆಮದು ರಫ್ತು ಸುಂಕ. ಆ, ನಾವು ಆಮದು ಮೇಲೆ ರಫ್ತು ಮೇಲೆ ಸುಂಕವನ್ನು ವಿಧಿಸ್ತಕ್ಕಂಥದ್ದನ್ನು ನಾವು ಆ, ಈ ಥರ ಕರಿತೀವಿ. ಸರ್ಕಾರವು ಅದು ಸಂಗ್ರಹಿಸುವಂತಹ ಆದಾಯಕ್ಕೆ ಸಮನಾದ ಮೊತ್ತವನ್ನು ವೆಚ್ಚ ಮಾಡುತ್ತದೆ. ಇದನ್ನು ಏನಂತ ಕರಿತೀವಿ? ಸಮತೋಲನ ಮುಂಗಡ ಪತ್ರ, ಆಯ್ತಾ? ಸರ್ಕಾರಕ್ಕೆ ಆ, ಹಲವಾರು ಮೂಲಗಳಿಂದ ಬರುವಂಥ ಆದಾಯ ಆದಾಯ ಮತ್ತು ಆ ಆದಾಯಕ್ಕೆ ಸಮನಾದ ಮೊತ್ತದಲ್ಲಿ ವೆಚ್ಚವನ್ನು ಮಾಡಿದ್ರೆ ವೆಚ್ಚವನ್ನು ಮಾಡಿದ್ರೆ ಅದನ್ನು ಸಮತೋಲನ ಮುಂಗಡ ಪತ್ರ ಅಂತ ಕರಿತೀವಿ. ಇನ್ನು ಕಂದಾಯ ಕೊರತೆಗೆ ಈಕ್ವೇಶನ್ ಕೇಳಿದರೆ ಕಂದಾಯ ಕೊರತೆ is equal to ಕಂದಾಯ ವೆಚ್ಚ ಮೈನಸ್ ಕಂದಾಯ ಸ್ವೀಕೃತಿ ಬರಬೇಕು. ಅಲ್ಲಿ ಡ್ಯಾಶ್ ಇರುತ್ತೆ, ಅಲ್ಲಿ ಕಂದಾಯ ಸ್ವೀಕೃತಿ ಬರಬೇಕು. ಕಂದಾಯ ಸ್ವೀಕೃತಿ ಅಂದರೆ ಕಂದಾಯ ಆದಾಯ ಅಂತ ಕರಿತೀವಿ. ಕಂದಾಯ ಆದಾಯ, ಕಂದಾಯದಿಂದ ಬರುವಂಥ ಆದಾಯ, ಕಂದಾಯ ಆದಾಯ ಅಂತ ಕರಿತೀವಿ. ಕಂದಾಯ ವೆಚ್ಚ, ಕಂದಾಯ ಆದಾಯ. ಸರಕು ಮತ್ತು ಸೇವೆಗಳು ಹಾಗೂ ವರ್ಗಾವಣೆ ಪಾವತಿಗಳ ವ್ಯಾಪಾರದ ದಾಖಲೆಯು ಎಲ್ಲಿ ಮೆನ್ಷನ್ ಆಗುತ್ತೆ? ಚಾಲ್ತಿ ಖಾತೆ ಆಗಿದೆ. ದಾಖಲೆಯು ಡ್ಯಾಶ್ ಆಗಿದೆ, ಚಾಲ್ತಿ ಖಾತೆ. ಡ್ಯಾಶ್ ಎಲ್ಲ ಅಂತಾರಾಷ್ಟ್ರೀಯ ಆಸ್ತಿಗಳ ವ್ಯವಹಾರವನ್ನು ದಾಖಲಿಸುತ್ತದೆ. ಯಾವುದು? ಬಂಡವಾಳ ಖಾತೆ. ಇನ್ನು ತಪ್ಪುಗಳು ಮತ್ತು ಡ್ಯಾಶ್ಗಳು ಸಂದಾಯ ಬಾಕಿಯ ಮೂರನೇ ಅಂಶವಾಗಿದೆ. ತಪ್ಪುಗಳು ಮತ್ತು ಲೋಪಗಳು, ಆಯ್ತಾ? ಲೋಪಗಳು ಸಂದಾಯ ಬಾಕಿಯ ಮೂರನೇ ಅಂಶವಾಗಿದೆ. ದೇಶೀಯ ಕರೆನ್ಸಿ ರೂಪದಲ್ಲಿನ ವಿದೇಶಿ ಕರೆನ್ಸಿಯ ಬೆಲೆ ಹೆಚ್ಚಾಗುವುದನ್ನು ವಿದೇಶಿ ಕರೆನ್ಸಿಯ ಕುಗ್ಗುವಿಕೆ ಎಂದು ಕರೆಯುವರು. ದೇಶೀಯ ಕರೆನ್ಸಿಯ ರೂಪದಲ್ಲಿ ವಿದೇಶಿ ಕರೆನ್ಸಿಯ ಬೆಲೆ ಹೆಚ್ಚಾಗುವುದು, ಆಯ್ತಾ? ಇದನ್ನು ದೇಶೀಯ ಕರೆನ್ಸಿಯ ಬೆಲೆ ಕುಗ್ಗುವಿಕೆ ಅಂತ ಕರಿತೀವಿ. ಅಂದರೆ ಇಲ್ಲಿ ವಿದೇಶಿ ವಿನಿಮಯ ದರ ಹೆಚ್ಚಾದಾಗ, ವಿದೇಶಿ ವಿನಿಮಯ ದರ ಎಕ್ಸ್ಚೇಂಜ್ ರೇಟು ಹೆಚ್ಚಾದಾಗ ಏನಾಗುತ್ತೆ? ನಮ್ಮ ದೇಶೀಯ ಕರೆನ್ಸಿ ವ್ಯಾಲ್ಯೂ ಕುಗ್ಗುತ್ತೆ, ಅಂದರೆ ಬೆಲೆ ಹೆಚ್ಚಾಗ್ತದೆ. ಫಾರ್ ಎಕ್ಸಾಂಪಲು, ಒಂದು ಡಾಲರ್ಗೆ ಎಂಬತ್ತೈದು ರೂಪಾಯಿ ಕೊಡ್ತೀವಿ ಅಂದ್ಕೊಳ್ಳಿ. ಸೊ ಅದೀಗ ನೆಕ್ಸ್ಟ್ ಏನಾಗುತ್ತೆ? ಇಮ್ಮಿಡಿಯೇಟ್ ನೂರು ರೂಪಾಯಿ ಆಗುತ್ತೆ ಅಂದ್ಕೊಳ್ಳಿ. ಅಂದರೆ ಎಕ್ಸ್ಚೇಂಜ್ ರೇಟು ಜಾಸ್ತಿ ಆಯಿತು, ವಿನಿಮಯ ದರ ಜಾಸ್ತಿ ಆಯಿತು. ಈಗ ಏನಾಯಿತು? ನಮ್ಮ ರೂಪಾಯಿಯ ಮೌಲ್ಯ ಕುಗ್ಗುತ್ತೆ. ಅಂದರೆ ಇಲ್ಲಿ ಒಂದು ಡಾಲರ್ಗೆ ನಾವು ಎಂಬತ್ತೈದು ರೂಪಾಯಿ ಕೊಡ್ತಿದ್ದು, ಇಲ್ಲಿ ಒಂದು ಡಾಲರ್ಗೆ ನೂರು ರೂಪಾಯಿ ಕೊಡ್ತಿದ್ದೀವಿ ಈಗ ಜಾಸ್ತಿ ಆದಾಗ. ಅಂದರೆ that means ಏನಂತ ಅರ್ಥ ಅಂದರೆ, ಒಂದು ಎಂಬತ್ತೈದು ರೂಪಾಯಿ ಒಂದು ಸರಕು, ನಮ್ಮ ಸರಕು ಅಮೇರಿಕನ್ ಡಾಲರಲ್ಲಿ ಒಂದು ರೂಪಾಯಿ ಸಿಗ್ತಿತ್ತು, ಒಂದು ಡಾಲರಿಗೆ ಸಿಗ್ತಿತ್ತು ಅಂದ್ಕೊಳ್ಳಿ, ಒಂದು ಡಾಲರ್ ಸಿಗ್ತಿತ್ತು. ಈಗ ಏನಾಗುತ್ತೆ? ನೂರು ರೂಪಾಯಿ ಒಂದು ಸ ನೂರು ರೂಪಾಯಿ ವ್ಯಾಲ್ಯೂ ಇರುವಂಥ ಒಂದು ಸರಕು ಅದು ಒಂದು ಡಾಲರ್ಗೆ ಸಿಗಲಿಕ್ಕೆ ಪ್ರಾರಂಭ ಆಗುತ್ತೆ. ಆವಾಗ ಏನಾಗುತ್ತೆ? ನಮ್ಮ ಭಾರತೀಯ ಸರಕುಗಳು ತುಂಬ ಚೀಪ್ ರೇಟಲ್ಲಿ, ಅಂದರೆ ತುಂಬ ಕಡಿಮೆ ಬೆಲೆಯಲ್ಲಿ, ಅಂದರೆ ಫಾರಿನ್ ಕರೆನ್ಸಿಯಲ್ಲಿ ಲೆಕ್ಕಾಚಾರ ಮಾಡಿದ್ರೆ ತುಂಬ ಕಡಿಮೆ ಬೆಲೆಗೆ ಸಿಗಲಿಕ್ಕೆ ಪ್ರಾರಂಭ ಆಗ್ತದೆ. ಸೊ ಹಂಗ ಅರ್ಥ that means ಏನಂತ ಅಂದರೆ ನಮ್ಮ ರೂಪಾಯಿಯ ಮೌಲ್ಯ ಕುಗ್ಗುತ್ತೆ. ಅಂದರೆ ಇಲ್ಲಿ ನೋಡಿ, ಒಂದು ಡಾಲರ್ಗೆ ನೂರು ರೂಪಾಯಿ ಕೊಡಬೇಕು, ನೂರು ರೂಪಾಯಿ ಬೆಲೆ ಬಾಳುವಂತಹ ಒಂದು ಸರಕು ಒಂದು ಡಾಲರ್ಗೆ. ಇದಕ್ಕಿಂತ ಮುಂಚೆ ಎಂಬತ್ತೈದು ರೂಪಾಯಿ ಬೆಲೆ ಬಾಳುವಂತಹ ಒಂದು ಸರಕು ಒಂದು ಡಾಲರ್ಗೆ ಸಿಗ್ತಿತ್ತು. ಇವಾಗ ನೂರು ರೂಪಾಯಿ ಆದಾಗ ಏನಾಗುತ್ತೆ? ಆಟೋಮೆಟಿಕಲಿ ಅದರ ವ್ಯಾಲ್ಯೂವನ್ನು ಕಳ್ಕೊಳ್ಳುವಂಥದ್ದು, ಅಂದರೆ ಅದರ ಹಣದ ಮೌಲ್ಯವನ್ನು, ಅಂದರೆ ರೂಪಾಯಿಯ ಮೌಲ್ಯವನ್ನು ಕಳ್ಕೊಳ್ಳುವಂಥದ್ದು ನಾವು ಕಾಣ್ಬೋದು. ಕುಗ್ಗುವಿಕೆ ಅಂತ ಕರಿತೀವಿ. ಇನ್ನು ನಿರ್ವಹಣಾ ಹೊಂದಾಣಿಕೆ ಪದ್ಧತಿಯು ಬದಲಾಗುವ ಮತ್ತು ಸ್ಥಿರ ವಿನಿಮಯ ಪದ್ಧತಿಗಳ ಮಿಶ್ರಣವಾಗಿದೆ. ನಿರ್ವಹಣಾ ಹೊಂದಾಣಿಕೆ, ಇದು ಡರ್ಟಿ ಹೊಂದಾಣಿಕೆ ಅಂತಲೂ ಕೂಡ ಕರಿತೀವಿ, ಆಯ್ತಾ? ಡರ್ಟಿ ಮ್ಯಾನೇಜ್ಮೆಂಟ್ ಅಂತಲೂ ಕೂಡ ಕರಿತೀವಿ, ಆಯ್ತಾ? ಇದಿಷ್ಟು ಏನು So fill in the blanks ಅಂದರೆ ಎಲ್ಲ ಚಾಪ್ಟರ್ದು ಇದೆ. So micro economics, macro economics ಎಲ್ಲ ಚಾಪ್ಟರ್ದು ಕೂಡ ಆ, ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಅನ್ನೋ ಒಂದು ಕಾನ್ಸೆಪ್ಟನ್ನು ಆಯ್ಕೆ ಮಾಡಿಕೊಂಡು ಒಂದು ಕಡೆ ಹಾಕಿದ್ದೀನಿ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ ಇರತಕ್ಕಂಥದ್ದು. Thank you.